Hi, welcome back to my channel Door to Nature Food and More. ಇವತ್ತು ನಾವು ಅದು ಗೋಧಿ ನೆನೆಹಾಕಿದ್ನಲ್ಲ ನಾನು, ಇದು 2 ದಿನ ನೆನೆಹಾಕಿದ್ದೀನಿ. ತುಂಬ ಚೆನ್ನಾಗಿ ಇದಾಗಿದೆ, ನೆಂದಾವಿವು ನೋಡಿ, ಹೇಗೆ ಈಗ ಕಟ್ಟಾಗ್ತಾಯಿದೆ. ಇದನ್ನೇನು ಮಾಡಬೇಕು ಈಗ ನಾನು ಒಂದು ಸ್ವೀಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅದೇ ಗೋಧಿ ಕುಟ್ಟಿದ ಪಾಯಸ ಅಂತೀವಲ್ಲ, ಆ ಥರ ಒಂದು ಸ್ವೀಟ್ ಮಾಡಿ ಇದನ್ನು ಒಂದು 3ರಿಂದ 4 ಸೀಟಿ ಕುಕ್ಕರ್ನಾಗ ಹೊಡೆಸ್ಬೇಕು. ಆಮೇಲೆ ಬೆಲ್ಲದೊಂದು ಸ್ವಲ್ಪ ಪಾಕ ಮಾಡಿ ಮಾಡ್ತೀನಿ, ತೋರಿಸ್ಕೊಡ್ತಾನೆ ಇದ್ದೀನಿ ನಾನು. ಈ ವಿಡಿಯೋನು ಸಂಪೂರ್ಣವಾಗಿ ನೀವು ನೋಡ್ತಾಯಿರಿ. ನೋಡಿ, ಈಗ ಪಾಯಸ ಮಾಡಲಿಕ್ಕೆ ಇದನ್ನು ಒಂದು 4 ವಿಸಲ್ ಮಾಡಿಕೊಂಡು ಇದು ಬೇಯಿಸಿಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಬೆಲ್ಲ ಇದನ್ನು ಮಾಡ್ತೀನಿ ನೋಡಿ, ಇದು ಫೋಮ್ ಬರ್ತಾಯಿದೆ. ಬೆಲ್ಲ ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ ನಾನಿಲ್ಲಿ. ನೋಡಿ, ಇಲ್ಲಿ ಬೆಲ್ಲ ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ, ಒಂಥರ ಫೋಮ್ ಬರ್ತಾಯಿದೆ ಅಲ್ಲ, ಇದು ನೋಡಿ. ಇದು ಈಗ ಇದು ಕರೆಕ್ಟ್ ಹದ ಬಂದದ. ಇದಕ್ಕೆ ನಾನು ಏನು ಮಾಡ್ತೀನಿ, ಇದನ್ನು ಬೇಯಿಸಿಟ್ಕೊಂಡಿದ್ದನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಬೇಯಿಸಬೇಕು. ಆಮೇಲೆ ಇದಕ್ಕೊಂದು ಸ್ವಲ್ಪ ಕೊಬ್ಬರಿ, ಚಲೋ ಬೇಯಬೇಕಿದು, ಕುದಿಬೇಕಿದು ಇನ್ನು. ನೋಡಿ, ಇಲ್ಲಿ ಅದನ್ನೇನು ಮಾಡಿದೆ, ಒಂದು ಸ್ವಲ್ಪ ಆಣ ಬಂದ್ಕೊಳ್ಳಿ. ಈಗ ಹೆಂಗೆ ನಾವು ಇದನ್ನು ಹೂರ್ಣ ಮಿಕ್ಸರ್ಗೆ ಹಾಕೋತೀವಲ್ಲ, ಆ ಥರ ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡೆ. ಈಗ ಪೂರ್ತಿ ಸಣ್ಣಾಗಿದೆ ನೋಡಿ, ಈ ರೀತಿಯಾಗಿದೆ. ಅದಕ್ಕೆ ಸ್ವಲ್ಪ ಹಾಲು ಹಾಕಿ ಕುದಿಸ್ಬೇಕು. ಹಾಲು ಹಾಕಿ ಇನ್ನೊಂದಿಷ್ಟು ಕುದಿಸ್ತಾ ಇದ್ದೀನಿ ನಾನು. ಆಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕಿದ್ದೀನಿ. ನೀವು ಬೇಕಂದರೆ ಎಲ್ಲ ಥರದ ಡ್ರೈ ಫ್ರೂಟ್ಸು ಇದಕ್ಕೆ ಹಾಕ್ಕೋಬೋದು. ಇದು ನೋಡಿ ತುಂಬ ಚೆನ್ನಾಗಾಗ್ತದೆ. ಇದು ಪೂರ್ತಿ ಆದಿಂದ ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ ನಾನು ಮಾಡಿ. ನೋಡಿ, ನಾನೀಗ ಇದನ್ನು ಪಾಯಸ ಏನು ಮಾಡ್ತೀನಿ, ಡಿಶ್ ಔಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿದೆ. ಡಿಶ್ ಔಟ್ ಮಾಡಿಬಿಟ್ಟು ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು, ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ರೆ ಫಸ್ಟ್ ಕ್ಲಾಸ್ ಆಗ್ತದೆ ಇದು. ಹಾಕಿದ್ದು ಮತ್ತೆ ತೋರಿಸ್ತಾ ಇದ್ದೀನಿ ನಾನು ಈಗ. ನೋಡಿ, ಇಲ್ಲಿ ಹಾಲಲ್ಲಿ ಕುದಿಸ್ಬಿಟ್ಟು ಈ ಥರ ಪಾಯಸ ಚೆನ್ನಾಗಿ ಬೆಂದಿದೆ. ಆಮೇಲೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನಿಂದ ಈಗ ಗಾರ್ನಿಷ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗ್ತದೆ ಸ್ವೀಟು. ಮತ್ತು ಇದು ಹೋಲ್ ವೀಟಲ್ಲ, ತುಂಬ ಎಲ್ಲ ಹೆಲ್ದಿ ಭಾಳ ತುಂಬ. ನೋಡಿ, ಈಗ ಎಲ್ಲ ತುಂಬ ಪೂರ್ತಿ ಬೆಂದಿದೆ ಇದು. ಈಗ ನೋಡಿ, ಮಿಕ್ಸರ್ಗೆ ಹಾಕಿಬಿಟ್ಟಿಂದ ನಾನು ಹಾಲು ಮತ್ತು ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಸಿ ಚೆನ್ನಾಗಿ ಕುದಿಸಿದ್ದೀನಿ. ಇದು ಪೂರ್ತಿ ಬೆಂದಿದೆ ಈಗ. ಈಗ ಇದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಹಾಕಿಬಿಟ್ಟು ಡ್ರೈ ಫ್ರೂಟ್ಸ್ನಿಂದ ಗಾರ್ನಿಷ್ ಮಾಡಿದ್ದೀನಿ. ಈಗ ಇದು ಸ್ವೀಟು ರೆಡಿ ಆಯಿತು. ನೀವು ಇದು ಹೋಲ್ ವೀಟಲ್ಲ, ಹೀಗಾಗಿ ಸ್ವಲ್ಪ ಜರ್ಮಿನೇಷನ್ನು ಬಂದಿದ್ದು, ಅದಕ್ಕೆ ಕಟ್ಟಿಟ್ಟಿದ್ನಲ್ಲ ನಾನು, ಅದಕ್ಕೆ ತುಂಬ ಹೆಲ್ದಿ ಇದು. ಈ ರೀತಿ ನೀವು ಒಮ್ಮೆ ದಲಿಯಾದಿಂದ ಇದು ಗೋಧಿ ಕುಟ್ಟಿದ ಪಾಯಸ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಮಾಡ್ಕೊಂಡು ನೋಡಿರಿ. ಆದರೆ ಬೇಯಲಿಕ್ಕೆ ತುಂಬ ಹಾರ್ಡು. ಒಂದು 8-10 ಸೀಟಿ, 4 ಸೀಟಿ ಹೊಡೆಸ್ಕೊಂಡು ಮಾಡಿದ್ದೆ ನಾನು, ಬೇಯಲಿಲ್ಲ ಅದು. ಒಂದು 7-8 ಸೀಟಿ ಹೊಡೆಸಿ ಮತ್ತೆ ಅದನ್ನು ಮಿಕ್ಸರ್ಗೆ ಹಾಕಿದ್ದೀನಿ. ಅದಕ್ಕೆ ನೀವು ಈ ರೀತಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಆಗ್ತದೆ. Thanks for watching.